ನಮಗೆ ನಿಮ್ಮ ಬಗ್ಗೆ ತುಂಬ ಗೌರವ ಇದೆ ಸರ್.
ಹೇಳಿ.
ಯಾಕೆಂದರೆ ನಾವು ನೀವೆಲ್ಲ ನೇಮಕ ಆಗಿ ಬಂದಾಗ ನಾವೊಂದು ಆಶೆ ಇಟ್ಕೊಂಡಿದ್ವಿ, ಏನಂತ, ಒಂದು ಸಿಂಡಿಕೇಟ್ ರಚನೆ ಆಗಿದೆ, ಇಲ್ಲಿರುವಂತಹ ನಾನ್ ಟೀಚಿಂಗ್ ಅವ್ರು ಏನು ಇದ್ದಾರೆ ಅಥವಾ ಗೆಸ್ಟ್ ಲೆಕ್ಚರರ್ಸ್ ಏನಿದ್ದಾರೆ ಅವ್ರಿಗೆಲ್ಲ ಒಂದು ಸಂಬಳ ಜಾಸ್ತಿ ಮಾಡೋದು, ಮತ್ತೊಂದು ಭದ್ರತೆ ಕೊಡೋದು, ಇದೇನೋ ಮಾಡ್ತಾರೆ ಸಿಂಡಿಕೇಟ್ ಅವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೋಬೋದು. ನಮಗೊಂದು ಸರ್ ಒಂದು ನಿಮಿಷ ನಾನು ಮಾತಾಡ್ತೀನಿ ಸರ್, ಮಾಡ್ತೀರಾ ಮಾಡ್ತಾರೆ ಅಂತ ನಾವು ಕಾಯ್ತಾ ಇದ್ವಿ ಸರ್.
ಮಾಡ್ಲಿ ಹೌದು.
ತುಂಬ ಆಶೆ ಇಟ್ಕೊಂಡಿದ್ವಿ. ಯಾಕೆಂದರೆ ರಾಜ್ಯಪಾಲರಿಂದ ಹೈಯರ್ ಅಥಾರಿಟಿಯಿಂದ ನೀವು ಆಯ್ಕೆಯಾಗಿ ಬಂದಿದ್ದೀರಿ. ಬಂದ ಮೇಲೆ ನಿಮಗೆ ನಿಮ್ಮದೇ ಆದ ಜವಾಬ್ದಾರಿ ಇರುತ್ತೆ ಸರ್. ನಿಮಗೆ ಯಾರು ಯಾವ ವಿಚಾರವನ್ನ ಹೇಗೆ ಹೇಳಿದ್ದಾರೆ ಅದು ನಮಗೆ ಗೊತ್ತಿಲ್ಲ ಸರ್, ಅಥವಾ ನಿಮಗೆ ಮಾಹಿತಿ ಇದೆಯೋ ನಮಗೆ ಗೊತ್ತಿಲ್ಲ, ನಿಮಗೆ ಮಾಹಿತಿ ಕೊರತೆ ಸರ್. ನೀವು ಹೇಳಿದ್ದೀರಿ, ಪ್ರೆಸ್ ಮೀಟ್ ಕರೆದು ಹೇಳ್ತೀರಿ, ನಿಮಗೆ ದಾಖಲಾತಿ ಇದೆ, ಇಲ್ಲಿ ಬಂದು ಕೂತ್ಕೋತೀರಿ, ವಿ ಸಿ ರಿಜಿಸ್ಟರ್ ಇದ್ದಾರೆ, ದಾಖಲಾತಿ ತಗೊಂಡು ನೋಡ್ಬೋದು.
ಅಕ್ರಮ ಆಗಿದೆ.
ನಾವು ಹತ್ತು ವರ್ಷದಿಂದ ಮೈಸೂರು ಯೂನಿವರ್ಸಿಟಿಯಿಂದ ನೇಮಕ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇರೋರು ಮ್ಯಾಕ್ಸಿಮಮ್ ಇದ್ದೀವಿ. ಇಲ್ಲಿ ಮೂರು ಡಿಪಾರ್ಟ್ಮೆಂಟ್ ಹೊಸದಾಗಾದ ಕೂಡ ಇಲ್ಲಿ ಇವ್ರ ಕಾಲದಲ್ಲ, ಪುಟ್ಟಸ್ವಾಮಿ ಸರ್ ರಿಜಿಸ್ಟರ್ ಆಗಿದ್ದ ಕಾಲದಲ್ಲಿ ನೇಮಕ ಮಾಡಿರುವಂಥ ಎಂಪ್ಲಾಯೀಸ್ ಇಲ್ಲಿರೋರು, ಹೊಸಬ್ರು ಯಾರು ಇಲ್ಲ. ನೀವೊಂದು ಪ್ರೆಸ್ ಮೀಟ್ ಮಾಡಿ ಹೇಳಿಕೆ ಕೊಡ್ತೀರಿ, ಅಕ್ರಮವಾಗಿ ಇವ್ರು ನೇಮಕ ಆಗಿದ್ದಾರೆ, ಇವ್ರಿಗೆ ಯಾವುದೇ ಕ್ವಾಲಿಫಿಕೇಶನ್ ಇಲ್ಲ, ನೆಟ್ ಸ್ಲೆಟ್ ಇಲ್ಲ, ಪಿ ಎಚ್ ಡಿ ಇಲ್ಲ ಅಂತ ನೀವು ಹೇಳ್ತೀರಿ ಸರ್.
S C S T
ಹಾಗಾದ್ರೆ ಅವ್ರು ಎಸ್ ಸಿ ಎಸ್ ಟಿ ಇಲ್ಲ ಅಂತ ಸರ್ ಫುಲ್ ನಾನು ಹೇಳ್ತೀನಿ sir, S C S T ಇಲ್ಲ ಅಂತ ಹೇಳ್ತೀರಿ. ನಾವು ನಮ್ಮಲ್ಲಿ ಹನ್ನೊಂದು ಜನ ಎಸ್ ಸಿ ಇದ್ದಾರೆ, ಇಬ್ಬರು ಎಸ್ ಟಿ ಇದ್ದಾರೆ, ಎಲ್ಲ ಕೆಟಗರಿ ಇದ್ದಾರೆ, ಒ ಬಿ ಸಿ ಇಪ್ಪತ್ತೈದು ಜನ ಇದ್ದೀವಿ sir.
ಇಪ್ಪತ್ತೈದು ಜನ
S C S T ಒಬ್ರು ಇಲ್ಲ ಅಂತ ನೀವು ಹೇಳಿಕೆ ಕೊಡ್ತೀರಿ, ಅಕ್ರಮ
ಎಲ್ಲ ಕ್ವಾಲಿಫೈಡ್.
ಅಕ್ರಮ ಅಂದ್ರೆ ನಾವು ಹಳೆ ವಿದ್ಯಾರ್ಥಿಗಳು
ನೇಮಕಾತಿ ಅಂತ ಹೇಳ್ತೀರಿ.
ಆಯ್ಕೆ ಆಯ್ತು, ನಮ್ಮ
ನಾವೆಲ್ಲ ನೆಟ್ಟು
ಹೇಳ್ತಾರಲ್ಲ ಸರ್.
ಸ್ವಾಭಿಮಾನಕ್ಕೆ ಧಕ್ಕೆ ಸರ್, ನೀವು
ಸರ್
ಆಯ್ತು ಆಯ್ತು
ಮಾತಾಡೋದು ತಪ್ಪು.
ಸರ್ ಇರಿ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ
ಪ್ರಶ್ನೆ ಆಯ್ತಾ? ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಆಯ್ತು,
ಸರ್.
ಅದು ನಮ್ಮ
ಕೊಡ್ತೀನಿ.
ಆಮೇಲೆ ಸರ್
ದಾಖಲೆ
ನಾನು ಉತ್ತರ ಕೊಡ್ತೀನಲ್ಲ.
ನಾವು ಸರ್ ಒಂದು ನಿಮಿಷ ಸರ್, ಪೂರ್ತಿ ಹೇಳ್ತೀನಿ ಸರ್, ಇರಿ ಒಂದು ನಿಮಿಷ ಪೂರ್ತಿ ಹೇಳ್ತೀನಿ ಸರ್.
ಕೊಡಿ ಕೊಡಿ ಸರ್.
ನಾವು NET SLET P H D ಆಗಿರೋ ಮ್ಯಾಕ್ಸಿಮಮ್ ಇದ್ದೀವಿ ಸರ್.
ಹೌದು.
ಇಲ್ಲಿ ವಿಶ್ವವಿದ್ಯಾನಿಲಯ ಆದಾಗ ಈಗ ನೀವು ದೊಡ್ಡವರು, ನಿಮಗೆ ಅನುಭವ ಇರೋರು, ಹೋರಾಟಗಾರರು, ನಿಮ್ಗೆ ಏನು ಬರಬೇಕು ಅಂದರೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅನ್ನ ತಿಂತಿದ್ದಾರೆ, ಅವರ ಹೊಟ್ಟೆ ಮೇಲೆ ಹೊಡಿಬಾರ್ದು, ಇರೋರಿಗೆ ಕೆಲಸವನ್ನ ಉಳಿಸಿ ಹೆಚ್ಚುವರಿ ಹುದ್ದೆ ಇದ್ದಾಗ ಮಾತ್ರ ಬೇರೆಯವ್ರನ್ನ ತಗೊಳ್ಳಿ ಅನ್ನೋದು ಬರ್ಬೇಕೇ ವಿನ, ಇವತ್ತು ತಗೋಬೇಕಾದ್ರೆ ನಿಮಗೆ ನೆಟ್ಟು ಸ್ಲೆಟ್ ಇದೆಯಾ ಅನ್ನೋದು ಹಿಂದಿನ ರಿಜಿಸ್ಟರಿಗೆ ಗೊತ್ತು, ತಗೋಬೇಕಿತ್ತು. ನೆಟ್ಟು ಸ್ಲೆಟ್ ಇಲ್ಲ ಅನ್ನೋರ ಒಬ್ರು ಇಬ್ರು ಈಗ ಸೈ ಯಾವುದು ಕಂಪ್ಯೂಟರ್ ಸೈನ್ಸ್ ಅಂತ ಡಿಪಾರ್ಟ್ಮೆಂಟ್ಗಳಲ್ಲಿ, ಕಂಪ್ಯೂಟರ್ ಸೈನ್ಸ್ ಅಂತ ಡಿಪಾರ್ಟ್ಮೆಂಟಲ್ಲಿ ನೆಟ್ಟು ಸ್ಲೆಟ್ ಆದ್ರೂ ಸಿಗೋದೇ ಇಲ್ಲ.
ಅನಿವಾರ್ಯವಾಗಿ
ನೀವು ಅನಿವಾರ್ಯ ತಗೋಬೇಕು ತಗೋಬೇಕು ಅನ್ನುವಾಗ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇರೋರ್ಗೆ ಆದ್ಯತೆ ಕೊಡ್ತಾರೆ ಸರ್. ಯಾಕೆ ನಮ್ಮನ್ನೇ ನಂಬ್ಕೊಂಡು ನಮ್ಮ ಸಂಸಾರಗಳಿದೆ, ಜೀವನ ಇದೆ, ಹೊಟ್ಟೆ ಹೊಡಿಬಾರ್ದು ಅಂತ ಮಾನವೀಯತೆಯಿಂದ ಅವ್ರನ್ನ ಅಲ್ಲಿ ನೇಮಕ ಮಾಡ್ಕೊಂಡಿದ್ದಾರೆ. ಅವ್ರು ಬಿಟ್ಟರೆ ನೆಟ್ಟು ಸ್ಲೆಟ್ ಇಲ್ಲದೆ ಇರೋರ್ನ ಇರುವಂತಹ, ಯಾಕೆ ಅಂದ್ರೆ ಸಿಗದೇ ಇರೋದಕ್ಕೆ, ಸಿಕ್ಕಿಲ್ಲ ಅಂದಾಗ ಏನು ನೋಡಬೇಕು ಸರ್? ಸರ್ವಿಸ್ ಸೀನಿಯಾರಿಟಿಯನ್ನ ನೋಡಬೇಕು. ಒಂದಷ್ಟು ಗೈಡ್ಲೈನ್ ಇರುತ್ತೆ, ಸರ್ವಿಸ್ ಸೀನಿಯಾರಿಟಿ ಇರುತ್ತೆ, ಎಲಿಜಿಬಿಲಿಟಿ ಇರುತ್ತೆ, ಮಾನವೀಯತೆ ಫಸ್ಟ್ ಇರುತ್ತೆ, ಅವೆಲ್ಲ ನೋಡಿ ನೇಮಕ ಮಾಡಿದ್ದಾರೆ. ನೀವು ನಮ್ಮನ್ನ ಅಕ್ರಮ ಅಂತ ಜನರಲ್ ಆಗಿ ನೀವು ಹೇಳಿದಾಗ ನಾವು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗುತ್ತೋ ಇಲ್ವೋ
ನಮ್ಮ ಸ್ವಾಭಿಮಾನ
ನಾನು ಉತ್ತರ ಕೊಡ್ಲಾ?
ಸರ್? ಕೊಡಿ ಸರ್.
ಕೊಡಿ ಸರ್, ಕೊಡಿ.
ಕೊಡಿ ಸರ್, ಕೊಡಿ ಸರ್.
ಸರ್, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಸರ್.
ಕೊಡಿ ಯಾರು ಮಾತಾಡ್ತಾರೆ?
ಸರ್, ಈ ಲೆಟರ್ ನೋಡಿ ಸರ್, ಯಾವತ್ತು ನಾನು ಕೊಟ್ಟಿರೋದು ಅಂತ ದಿನಾಂಕ ನೋಡಿ ಸರ್, ನಿಮ್ಗೆ ಆಮೇಲೆ ಉಳಿದಿದ್ವಲ್ಲ ಮೇಲೆ ಡೇಟ್ ಡೇಟ್ ಅಲ್ಲ ಹೇಳ್ತೀನಿ, ಉತ್ತರ ಕೊಡಿ
ಏನು ದಿನಾಂಕ ಸರ್?
ಮೂರು ಒಂದು ಇಪ್ಪತ್ತೈದು.
ಮೂರು ಒಂದು ಇಪ್ಪತ್ತು.
ಅಲ್ವಾ ಸರ್? ಇದಾದ್ಮೇಲೆ ಒಂದು ಈ ಲೆಟರ್ ಕೊಟ್ಟಿದ್ದೀನಿ, ನಮ್ಮಲ್ಲಿ ಒಟ್ಟು ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಜನ ಆಯ್ಕೆ ಮಾಡ್ಕೊಂಡಿದ್ದೀರಾ ಮತ್ತೆ ಯಾರ್ಯಾರಿಗೆ ಯಾವ್ಯಾವ ಕ್ವಾಲಿಫಿಕೇಶನ್ ಆಧಾರದ ಮೇಲೆ ಅಪಾಯಿಂಟ್ ಮಾಡ್ಕೊಂಡಿದ್ದೀರಾ, ನನಗೆ ಮಾಹಿತಿ ಕೊಡಿ ಅಂತ. ಸ್ಟಿಲ್ ನಾವು ಇವತ್ತು ಮೀಟಿಂಗ್ ಪೋಸ್ಟ್ಪೋನ್ ಆಯ್ತು, ಇವತ್ತಿಗೂ ನನಗೆ ಮಾಹಿತಿ ಕೊಟ್ಟಿಲ್ಲ. ಒಂದು ನಿಮಿಷ, ಒಂದು ನಿಮಿಷ ಇರಿ.
ಸರ್ ಈಗ
ನಾನು ಯಾವ ಆಧಾರದ ಮೇಲೆ ಮಾತಾಡಬೇಕು? ಒಂದು ನಿಮಿಷ ಇರಿ, ದಯವಿಟ್ಟು ನೀವು ನೀವು ನಾನು ಕೇಳಿಸ್ಕೊತೀನಿ, ಅಲ್ಲೇ ಇರ್ತೀನಿ.
ಸರ್ ಒಂದು ನಿಮಿಷ ಮಾತಾಡಿ
ನಾನು ಇದೊಂದೇ ಅಲ್ಲ, ಅನೇಕ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದು ಮಾತ್ರ ಮಾಧ್ಯಮಗಳಲ್ಲಿ ಬಂದಿದೆ. ನಾನು ಸುಮಾರು ಅಕ್ರಮ ಆಗಿರೋದು ಬರೀ ಇದ್ರದ್ದು ಮಾತ್ರ ಹೇಳಿಲ್ಲ, ನಾನು ಹನ್ನೆರಡು ವಿಚಾರನ ಪ್ರಸ್ತಾವನೆ ಮಾಡಿದ್ದೀನಿ.
ಸರ್, ನೀವು ಅಲ್ಲಿ ನಮ್ಮನ್ನ ಸರ್, ನಾವು ಬೇರೆ ವಿಚಾರನ ಕೇಳ್ತಾ ಇಲ್ಲ ಸರ್.
ಅಲ್ಲ, ಒಂದು ನಿಮಿಷ ಹೇಳ್ತೀನಿ.
ನಾವು ಪಿ ಎಚ್ ಡಿ ಕಷ್ಟಪಟ್ಟು ಪಿ ಎಚ್ ಡಿ
ನಾನು ಅಕ್ರಮ ನಾನು ಕೇಳಿರ್ತಕ್ಕಂಥ ದಾಖಲೆಗಳು ಕೊಡದೇ ಇರೋದೇ ಅಕ್ರಮ. ನಾನು ವಿ ಸಿ ಅವ್ರಿಗೆ ದಾಖಲೆ ಕೇಳಿದ್ದೀನಿ, ನನಗೆ ಇದುವರೆಗೂ ದಾಖಲೆ ಕೊಟ್ಟಿಲ್ಲ. ಅದ್ರ ಅರ್ಥ ಏನ್ ಮತ್ತೆ? ಅದ್ರ ಅರ್ಥ ಏನ್ ಮತ್ತೆ? ನಾನು ಕೇಳಿರೋ ದಾಖಲೆ ಕೊಟ್ಟಿಲ್ಲ ಅಂದ್ರೆ ಅಕ್ರಮ ಆಗಿದೆ ಅಂತ. ಅಕ್ರಮ ಆಗಿದೆ ಅಂತ ಕೇಳಿ ವಿ ಸಿ. ಕೇಳಿ ವಿ ಸಿ. ನಾನು ಕೇಳಿರೋ ದಾಖಲೆ ಕೊಡ್ಬೇಕು. ನಾನು ವಿ ಸಿನ ಕೇಳಿದ್ದೀನಿ. ಇದು ಸೇರಿ ನಾನು ಕೇಳಿರೋದು.
ಇಷ್ಟೆಲ್ಲ ಹೇಳ್ತೀರಲ್ಲ ಸರ್, ಬೆಳಿಗ್ಗೆ ಬೆಳಿಗ್ಗೆಯಿಂದ.